ಕಂಟಿನ್ಯೂ ಕೆಲಸ ಕೊಡಬೇಕು. ಹಾಂ,
ಹಾ, ಎಷ್ಟು ದಿನ? ನೂ
ನಾವು ನಮಗೆ ಜೀವನ ಮಾಡಕ್ ದಾರಿ ಇಲ್ಲ.
ಇವಾಗ ನೀನು ಬೇಕೆ ಕೆಲಸಕ್ಕೆ ಆದಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಕೊಡಬೇಕು.
ಹಾ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ನಾನೀಗ ನನ್ನ ಹುಟ್ಟೂರು ಅಂದರೆ ಪಾವಗಡ ತಾಲೂಕು ಕೊತ್ತೂರು ಅನ್ನೋದು ನನ್ನ ವಿಲೇಜು. ಸೊ ಇಲ್ಲಿ ನಾನು ಕೆರೆ ಹತ್ರ ಬಂದಿದ್ದೆ. ಹಿಂಗೆ ಸಾಕಷ್ಟು ಜನ ಕೆರೆ ಕೆರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಏನು ಅಂತ ವಿಚಾರಿಸಿದಾಗ ನರೇಗಾ ಕೂಲಿ ಕೆಲಸ ಅಂತ ಏನೋ ಹೇಳಿದ್ರು. ನನಗೂ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಅದ್ರ ಬಗ್ಗೆ ನನಗೂ ಮಾಹಿತಿ ತಿಳಿಯಿತು. ಸೊ ಅದು ಪಾವಗಡ ತಾಲೂಕು ಬಡ ತಾಲೂಕಾಗಿರೋದ್ರಿಂದ ಬಡ ಜನರು ತುಂಬ ಜನ ಇದ್ದಾರೆ ಇಲ್ಲಿ. ಸೊ ಅವರು ಪ್ರತಿನಿತ್ಯ ಕೆಲಸ ಮಾಡಿ ಇದರಲ್ಲೇ ಹಣವನ್ನು ಇದರಲ್ಲಿ ಗಳಿಸ್ತಿದ್ದಾರೆ. ಇದ್ರ ಬಗ್ಗೆ ಏನು ಅಂತ ಅವ್ರ ಜನನ್ನೇ ಮಾತಾಡ್ಸೋಣ ಬನ್ನಿ, ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಗಂಗಮ್ಮ ಅಂತ. ನಾವು ನರೇಗಾ ಕೆಲಸ ಮಾಡ್ತಾ ಇದ್ದೀವಿ ಮೇಟಿಯಾಗಿ. ಆವಾಗಲೇ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಕೆಲಸದ ಬಗ್ಗೆ ಗೊತ್ತೇ ಇರಲಿಲ್ಲ. ಈ ತಮಟೆ ಸಂಘದವ್ರು ಬಂದು ನಮಗೆ ಈ ಕೆಲಸದ ಬಗ್ಗೆ ಮಾಹಿತಿ ಕೊಟ್ಟರು.
ನೀನು ಮಾತಾಡ್ ಜೊತೆಗೆ.
ಆವಾಗ ಕೊಟ್ಟಾಗಿಂದ ನಾವು ಪಂಚಾಯತಿಯಲ್ಲಿ form number six fill up ಮಾಡಿ ಕೊಟ್ಮೇಲೆ ಒಂದು ವಾರ ಆದಮೇಲೆ ಕೆಲಸ ಕೊಟ್ಟರು. ಅದಾದಮೇಲೆ ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಮಾಡಿದ್ದಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಇವಾಗ ಮೊನ್ನೆ ಜನವರಿಯಲ್ಲಿ ಕೆಲಸ ಮಾಡಿದ್ದೀವಿ. ಇಪ್ಪತ್ತ್ಮೂರು ಜನವರಿ ಇಪ್ಪತ್ತ್ಮೂರಕ್ಕೆ ಮುಗಿಸಿದ್ದೀವಿ ಕೆಲಸ. ಮತ್ತೆ ಮೂರು ತಿಂಗಳಾದಮೇಲೆ ಇವಾಗ ಕೊಟ್ಟಿದ್ದಾರೆ. ನಮ್ಗೆ ಆದಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಕೊಟ್ಟರೆ ತುಂಬ ಅನುಕೂಲ ಇರುತ್ತೆ. ಇದರಿಂದ ನೋಡಿರಿ ಎಷ್ಟು ಜನ, ಭಾಳ ಜನನೇ ಬಂದಿದ್ದಾರೆ ಕೆಲಸ ಮಾಡೋದಕ್ಕೆ.
ಹ್ಞೂ ಬಂದವ್ರೆ ಮಾಡ್ಸೋ ಹೊತ್ಗಂತೂ ಪರವಾಗಿಲ್ಲ.
ಏನು ನರೇಗಾ ಕೆಲಸ ಗೊತ್ತಿದ್ದೇ ಗೊತ್ತಿಲ್ಲದಿದ್ದಾಗೂ ಮಾಡ್ತಾಯಿದ್ರು. ಇವಾಗ ಗೊತ್ತಿದ್ದಾಗಿಂದ ತುಂಬ ಜನ ಬರ್ತಾಯಿದ್ದಾರೆ ಕೆಲಸಕ್ಕೆ. ಆದಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಕೊಡಬೇಕು. ಮತ್ತು ಕೂಲಿನ ಮುನ್ನೂರ ನಲವತ್ತೊಂಬತ್ತು ಮಾಡಿದ್ದಾರೆ, ಅದಕ್ಕೆ ತುಂಬ thanks ಹೇಳ್ತೀವಿ ಅವ್ರಿಗೆ.
ಹ್ಞೂ
ಮತ್ತು ದಿನಗಳು ಜಾಸ್ತಿ ಮಾಡಬೇಕು. ನೂರು ದಿನಗಳಿದ್ದಾವೆ, ನೂರ ಐವತ್ತು ದಿನಗಳು ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ.
ಹ್ಞೂ
ಗೌರ್ಮೆಂಟಿಂದ ಅದ್ರಾಗೂ ಅನುಕೂಲ ಬರ್ತಾ ಇರೋದು ಇನ್ನೂ ಜಾಸ್ತಿ ಅನುಕೂಲ ಆಗಬೇಕು ನಮ್ಗೆ ದಿನಗಳಿಂದ ಅಂತ ಕೇಳ್ಕೊತಾ ಇದ್ದೀವಿ. ನಮ್ಮ ಕೂಲಿಗಾರನು ಅದೇ ಹೇಳ್ತಾ ಇರೋದು, ದಿನಗಳು ಜಾಸ್ತಿ ಆಗಬೇಕು, ನೂರೈವತ್ತು ದಿನ ಆದರೆ ನಮ್ಗೆ ಅನುಕೂಲ ಅಂತ ನಾವು ಹೇಳ್ತಾ ಇದ್ದೀವಿ ಎಲ್ಲರಿಗೂ.
ಹ್ಞೂ.
ಎಷ್ಟು ಜನ ಬರ್ತಾರೆ ಕೆಲಸಕ್ಕೆ ಇಲ್ಲಿ?
ಇವಾಗ ನೂರ ತೊಂಬ ತೊಂಬತ್ತೆಂಟು ಜನ ಇದ್ದಾರೆ, ಅದ್ರಾಗ ಎಪ್ಪತ್ತಾರು ಜನ ಬಂದಿದ್ದಾರೆ ಇವತ್ತು.
ಓಕೆ, ಎಷ್ಟು ಅವರ್ ಕೆಲಸ ಮಾಡ್ತಾರೆ ಡೈಲಿ?
ಮೂರು ಅವರ್ ಕೆಲಸ ಮಾಡ್ತಾರೆ. ಮೂರು ಅವರ್ ಕೆಲಸ ಮಾಡಿದ್ರೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಸಿಗುತ್ತೆ.
ತ್ರೀ ಅವರ್ಸ್ ಒಂದು ದಿನಕ್ಕೆ.
ಹದಿನೈದು ಹದಿನೈದುವರೆ ಅಡಿ ಉದ್ದ ತೆಗಿತಾರೆ, ಎರಡು ಅಡಿ ಆಳ ತೆಗಿತಾರೆ. ಜನ ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನದ ಮೇಲೆ ಅಗಲ ಹಾಕ್ಕೊಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ. ನಮ್ದು ಕೊತ್ತೂರು, ಸಿ ಕೆ ಪುರ ಗ್ರಾಮ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ನಾವು ಎನ್ ಆರ್ ಇ ಜಿ ಕೆಲಸ ಮಾಡ್ತಾ ಇದ್ದೀವಿ. ಕೆರೆ ಹೂಳೆತ್ತೋದು. ಇದರಲ್ಲಿ ನಮ್ಗೆ ನೂರು ದಿನ ಕೊಟ್ಟಿದ್ದಾರೆ, ಅದು ಸಾಲಲ್ಲ, ನೂರೈವತ್ತು ದಿನ ಕೊಡಬೇಕು.
ಐದುವರೆ ಕೊಟ್ಟಿದ್ದಾರೆ, ಅದು ಜಾಸ್ತಿ ಆಗುತ್ತೆ. ಒಬ್ಬ ಗಂಡಾಳು ನಾಲ್ಕು ಜನ ಹೆಣ್ಣಾಳು ಮಾಡ್ತಿದ್ದೀವಿ.
ಹಾಂ ಹಾಂ
ಆ ನಾಲ್ಕು ಜನ ಹೆಣ್ಣಾಳು ಮಾಡೋಕ್ಕಾಗಲ್ಲ ಕೆಲಸ.
ಹಾಂ.
ಒಬ್ಬ ಗಂಡಾಳಿಗೆ ಆಗಿತಾರೆ ಅವರು, ನಾವು ಎತ್ತಾಕ್ತೀವಿ, ಜಾಸ್ತಿ ಕೆಲಸ ಆಗುತ್ತೆ ಅದು.
ದಿನದಲ್ಲಿ ಎಷ್ಟು ಗಂಟೆ ಕೆಲಸ ಮಾಡ್ತೀರಾ?
ಮೂರು ಗಂಟೆ ಹೊತ್ತು,
ಎಷ್ಟೊತ್ತಿಗೆ ಬರ್ತೀರಾ?
ಬೆಳಗ್ಗೆ ಏಳು ಗಂಟೆಗೆ ಬರ್ತೀವಿ.
ಹಾಂ
ಯಾಕಂದರೆ ಈ ಬಿಸಿಲು ನೋಡು, ಇದರಲ್ಲಿ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ.
ಹೌದು. ಹಾಂ
ಬೆಳಗ್ಗೆ ಏಳು ಗಂಟೆಗೆ ಬರ್ತೀವಿ, ಹತ್ತು ಗಂಟೆವರೆಗೂ ಮಾಡ್ತೀವಿ ಕೆಲಸ.
ಹಾಂ. ಕೂಲಿ ಎಷ್ಟು ಹಾಕಿ ಕೊಡ್ತಿದ್ದಾರೆ ನಿಮಗೆ?
ಮುನ್ನೂರ ನಲ್ವತ್ತು.
ಬೆಳೆ ಇಲ್ಲ, ಬೆಳೆ ಇಲ್ಲ ಮೇಡಮ. ಇಲ್ಲಿ ಕೆಲಸ ಎಪ್ಪತ್ತೆಪ್ಪತ್ತು ಜನ ಎಪ್ಪತ್ತು ಜನ ಎಂಬತ್ತು ಜನ ಬರ್ತೀವಿ. ಕೆಲಸ ನೋಡಿದ್ರೆ ನೀವು ಜಾಸ್ತಿ ಮಾಡಿದ್ದೀರಾ, ಹದಿನೈದು ರೆಡಿ ಕೆಲಸ ಮಾಡಿದ್ದೀರಾ. ನಾವು ನೋಡಿದ್ರೆ ಇಲ್ಲಿ ಆರು ಗಂಟೆಗೆ ಬಂದವರು ಒಂಬತ್ತುವರೆ ಹತ್ತು ಗಂಟೆ ಆದ್ರೂ ಕೆಲಸ ಆಗಲ್ಲ. ಕಂಟಿನ್ಯೂ ಆಗಿ ಕೆಲಸ ಕೊಟ್ಟೇ ಕೊಡ್ಬೇಕು ನೀವು. ಆ ನೂರ ಐವತ್ತು ದಿವಸ ಕೊಡ್ಬೇಕು ಮೇಡಮ್ ಆ ಕೆಲಸ.
ಇವಾಗ ಎಷ್ಟು ದಿನ ಕೊಡ್ತಾವ್ರೆ?
ಇವಾಗ ನೂರು ದಿನ ಕೊಡ್ತಾ ಇದ್ದೀರಾ, ನೂರ ಐವತ್ತು ದಿನ ಕಂಟಿನ್ಯೂ ಆಗಿ ಕೊಡಬೇಕು.
ಹಾಂ.
ಇಲ್ಲ ಅಂದ್ರೆ ನಾವು ನಮಗೆ ಜೀವನ ಮಾಡಕ್ ದಾರಿ ಇಲ್ಲ. ಹಾ, ಬೇರೆ ಕೆಲಸ ಯಾವ್ದು ಇಲ್ಲ ಮೇಡಮ್.
ಈ ಕೆಲಸ ಬಿಟ್ಟು ಬೇರೆ ಕೆಲಸ ಏನು ಮಾಡ್ತೀರಾ?
ಯಾವ್ದು ಇನ್ನೋಗಿ ಬೆಳೆ ಇಕ್ತಿಯ ನಮ್ಗೆ ಇತ್ಲಾಗ ಜೀವನಕ್ಕೆ ನಡೆಯಲ್ಲ. ಅತ್ಲಾಗೆ ನಾವು ಹೋದ್ರೆ ಎಲ್ಲಿ ತಂದು ಕೂಲಿ ಮಾಡಿಕ್ಕನ, ನಮಗೆ ಕೆಲಸ ಕೊಟ್ಟೇ ಕೊಡಬೇಕು.
ಈ ಕೆರೆ ಕೆಲಸ ಮಾಡೋದ್ರಿಂದ ನಿಮ್ಗೆ ಉಪಯೋಗ ಆಗ್ತಾ ಇದೆ.
ಹಾ, ಉಪಯೋಗ ಐತೆ, ನಾವು ಜೀವನ ಮಾಡಕ್ ನಮಗೆ ದಾರಿ. ಆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ದುಡ್ಡು ಕೊಡಬೇಕು, ಈ ಆ ಫೀಸ್ ಕಟ್ಟಬೇಕು. ನಮಗೆ ಕೆಲಸ ಕೊಡದೇ ಇದ್ರೆ ನಾವೇನು ಮಾಡಬೇಕು?
ಹ್ಞೂ.
ಆ ಬೇಸಾಯ ದುಳಿಯೋದಿಲ್ಲ ಮೇಡಮ್ಮ, ಬೇಸಾಯ ಆಗೋ.
ಕಾರ್ಮಿಕರೆಲ್ಲ
ಇದರಿಂದ ಏನು ಉಪಯೋಗ ಆಗ್ತಿದೆ ನಿಮಗೆ ಪ್ರತಿದಿನ?
ಪ್ರತಿದಿನ ನಮಗೆ ಜೀವನ ನಡೀತಾ ಇದೆ.
ಹಾಂ.
ಕೆಲಸ ಇನ್ನೂ ಒಂದು ಐವತ್ತು ದಿವಸ ಹೆಚ್ಚಾಗಿ ಮಾಡಿಕೊಟ್ರೆ ಒಳ್ಳೆಯದು.
ಈಗ ಎಷ್ಟು ದಿನ ಮಾಡಿಸ್ತಾ ಇದ್ದಾರೆ ಕೆಲಸ ನಿಮಗೆ?
ಈಗ ಒಂದು ಕಾರ್ಡ್ಗೆ ನೂರು ದಿವಸ ಕೊಟ್ಟವ್ರೆ, ನೂರೈವತ್ತು ದಿವಸ ಮಾಡಿಕೊಡ್ರಿ ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಹಾಂ ಹಾಂ ಹಾಂ. ಓಕೆ.
ಇದೆಲ್ಲ ಗಡಿಸಿದೆ, ಅಳತೆ ಜಾಸ್ತಿ ಕೊಟ್ಟವ್ರೆ.
ಹಾಂ.
ನಮ್ಗೆ ಇನ್ನೂ ಒಂದು ಸ್ವಲ್ಪ ಅಳತೆ ಕಡಿಮೆ ಮಾಡ್ಕೊಡೋಕೆ ಹೇಳ್ರಿ.
ನೂರು ದಿನ ಇದೆ. ಈ ನೂರು ದಿನ ಆದ್ಮೇಲೆ ಅದಾದ್ಮೇಲೆ ಬೇರೆ ಏನು ಕೆಲಸ ಮಾಡ್ತೀರಾ ನೀವು?
ಹಾಂ, ಏನಾದರೂ ಹೂಳೆತ್ತೋದು ಏನಿದ್ರೆ ಅದು ಮಾಡಿಕೊಡ್ತೀವಿ, ಮಾಡಿ ಕೂಲಿ ಕೆಲಸ ಮಾಡ್ತೀವಿ.
ಕೂಲಿ ಕೆಲಸ ಮಾಡ್ತೀರಾ? ಓಕೆ. ಇದರಿಂದ ನಿಮ್ಗೆ ಯೂಸ್ ಆಗ್ತಿದೆಯಾ? ಸರ್ಕಾರ ಮಾಡ್ತಾ ಇದ್ರಿಂದ ಯೂಸ್ ಆಗ್ತಿದೆಯಾ?
ಯೂಜನ ಆಗ್ತಾ ಇದೆ, ಒಳ್ಳೆ ಕೆಲಸನೇ.
ಓಕೆ.
ಪದಾರ ಪದಾರಿ ಎವ್ರಿ.
ಪದಾರ್ಥ ಪದೈದುನೂರ.
ಸೊ ಗೈಸ್, ನೋಡಿದ್ರಲ್ಲ ಇವ್ರು ಏನು ಹೇಳ್ತಿದ್ದಾರೆ ಅಂತ. ಇದು ಬಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಕಾಯ್ದೆ ಅಂತ. ಇದು ಜಾರಿಗೆ ಬಂದಿದ್ದು ಎರಡು ಸಾವಿರದ ಐದು ಆಗಸ್ಟ್ ಇಪ್ಪತ್ತೈದರಂದು ಇದು ಜಾರಿಗೆ ಬಂತು. ಏನಕ್ಕಪ್ಪ ಇದನ್ನು ಮಾಡಿದ್ರು ಅಂದರೆ, ಮುಂಚೆ ಎಲ್ಲ ಕೆರೆಗಳಲ್ಲಿ ಜೆ ಸಿ ಬಿಯಲ್ಲಿ ಕೆಲಸ ಮಾಡ್ತಿದ್ರು. ಬಟ್ ಈಗ ಕೂಲಿ ಮಾಡೋ ಅಂಥ ಕಾರ್ಮಿಕರಿಗೆ ಸಪೋರ್ಟ್ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಕಾಯ್ದೆನ ಜಾರಿಗೆ ತಂದಿದೆ. ಸೊ ಈಗ ನಮ್ಮ ಜನ ಏನು ಹೇಳ್ತಿದ್ದಾರೆ ಅಂದರೆ, ಒಂದು ಕಾರ್ಡಿಗೆ ನೂರು ದಿನ ಮಾತ್ರ ಇರುತ್ತೆ, ಅವರು ನೂರೈವತ್ತು ದಿನ ಮಾಡಿಕೊಡಿ, ನಮಗೆ ನೂರು ದಿನ ಸಾಕಾಗ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಸೊ ನಾನು ಇದ್ರ ಬಗ್ಗೆ ಜಸ್ಟ್ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ಸೊ ಅವ್ರ ಹತ್ರ ಇರುವಂತಹ ಒಂದಷ್ಟು ಕಷ್ಟಗಳೆಲ್ಲ ನನ್ನ ಚಾನಲ್ ಮುಖಾಂತರ ತಿಳಿಸಿದ್ದಾರೆ. ಆದಷ್ಟು ಇದು ನಮ್ಮೂರಿನ ಜನ ಆಗಿರ್ಬೋದು, ನಿಮ್ಮೂರಿನ ಜನಗಳಾಗಿರ್ಬೋದು, ಯಾರ್ಯಾರೆಲ್ಲ ಈ ಕೆಲಸ ಮಾಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ಇದನ್ನ ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಜನಗಳಿಗೆ. ಆ್ಯಂಡ್ ಈ ವಿಡಿಯೋ ಮುಖಾಂತರ ನನ್ನ ಪರ್ಮನೆಂಟ್ ಅಡ್ರೆಸ್ ಎಲ್ರಿಗೂ ಗೊತ್ತಾಗುತ್ತೆ. ದಯವಿಟ್ಟು ಯಾರು ಮನೆ ಹತ್ರ ಬರಬೇಡಿ, ನನ್ನ ಮನೇಲಿ ಇರೋದಿಲ್ಲ. ಸೊ ಅದಕ್ಕೆ ಆ್ಯಂಡ್ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ.
ಸೊ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.